ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋಲಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅಪರೋಕ್ಷ ಜ್ಞಾನಿಗಳಾಗಿರುವಂತಹ jaganntha dasaru harikathamruthsara ಅನ್ನುವಂತಹ ಅತ್ಯದ್ಭುತವಾದ ಕೃತಿರತ್ನವನ್ನ ನಮ್ಮೆಲ್ಲರಿಗೆ ನೀಡಿದ್ದಾರೆ. ಹರಿಕಥಾಮೃತಸಾರದಲ್ಲಿ ಹದಿನಾಲ್ಕನೇ ಸಂಧಿ ಪಿತೃಗಣ ಸಂಧಿ ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು. ಶ್ರಾದ್ದ ಶ್ರಾದ್ದ ಅಂತ ಸಾಮಾನ್ಯವಾಗಿ ಎಲ್ಲರಿಗೂ ಕೇಳಿರುವಂತಹ ಶಬ್ದ ಇದು. ಪಿತೃಗಳ ಉದ್ದೇಶವಾಗಿ ಬ್ರಾಹ್ಮಣನಿಗೆ ಕೊಡುವಂತಹ ಯಾವುದೇ ಪದಾರ್ಥಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅವೆಲ್ಲವನ್ನೂ ಶ್ರದ್ಧೆಯಿಂದ ಕೊಟ್ಟಾಗ ಅದು ಶ್ರಾದ್ದ ಶ್ರಾದ್ದ ಅಂತ ಕರೆಸ್ಕೊಳ್ಳುವಂಥದ್ದು. ಪಿತೃಗಳ ಉದ್ದೇಶವಾಗಿ ತಿಲವನ್ನ, ಜಲವನ್ನ, ಪಿಂಡದಾನವನ್ನ ಮಾಡುವಂಥದ್ದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಈ ಶ್ರಾದ್ದ ಕರ್ಮದ ಬಗ್ಗೆ ಈ ಪಿತೃಗಣ ಸಂಧಿಯಲ್ಲಿ ಬಹಳ ಸುಂದರವಾಗಿ ನಮ್ಮೆಲ್ಲರಿಗೆ ತಿಳಿಯೋ ಹಾಗೆ jaganntha dasaru ಶಾಸ್ತ್ರದ ಎಲ್ಲ ವಿಭಾಗಗಳನ್ನ ಈ ಸಂಧಿಯಲ್ಲಿ ಸೇರಿಸಿದ್ದಾರೆ. ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಎಲ್ಲರಿಗೂ ತಿಳಿ ತಿಳಿಯಾಗಿ ಅರ್ಥ ಆಗೋ ಹಾಗೆ ಈ ಸಂಧಿಯಲ್ಲಿ ನಾವು ಕಾಣಬಹುದು. ಶ್ರಾದ್ದ ಅಂತ ಅಂದ್ರೆ ಏನು, ಶ್ರಾದ್ದದಲ್ಲಿ ಯಾರಿರ್ತಾರೆ, ಶ್ರಾದ್ದದ ದೇವತೆಗಳು ಯಾರು, ಶ್ರಾದ್ದ ಮಾಡುವಂತಹ ವ್ಯಕ್ತಿ ಹೇಗಿರಬೇಕು, ಜೊತೆಗೆ ಶ್ರಾದ್ದ ಮಾಡಿದರೆ ಬರುವಂತಹ ಫಲ ಏನು, ಎಲ್ಲವನ್ನ ನಮಗೆ ಸಂಧಿಯಲ್ಲಿ ತಿಳಿಸ್ತಾರೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಭಗವದ್ಭಕ್ತರು ಮಾತ್ರ ಇದನ್ನ ಶ್ರದ್ಧಾಭಕ್ತಿಯಿಂದ ಶ್ರವಣ ಮಾಡ್ತಾರೆ ಅಂತಾರೆ jaganntha dasaru. ಮೊದಲು ಹೇಳ್ತಾರೆ, ಶ್ರಾದ್ದದ ಬಗ್ಗೆ ವಿವರಣೆಯನ್ನ ಕೊಡಬೇಕಾದ್ರೆ ಶ್ರಾದ್ದ ಮಾಡುವಂತ ಸಂದರ್ಭದಲ್ಲಿ ಎಲ್ಲರಿಗೆ ಸಾಮಾನ್ಯವಾಗಿ ತಿಳಿದಿರೋ ಹಾಗೆ ಶ್ರಾದ್ದ ಯಾರ್ಯಾರು ಮಾಡಿದ್ದಾರೋ ಅವರೆಲ್ಲರಿಗೂ ಉಪಯೋಗ ಆಗುವಂತಹ ವಿಷಯ.
ಇನ್ನು ಯಾರು ಶ್ರಾದ್ದ ಮಾಡೇ ಇಲ್ಲೋ ಅವರಿಗೆ ತಿಳ್ಕೊಳ್ಳುವಂತಹ ವಿಷಯ. ಮೊದಲನೇದ್ದು ಪದ್ಯ ಓದಿಬಿಡ್ತೀನಿ, ಆಮೇಲೆ ಅರ್ಥವನ್ನು ನೋಡೋಣ. ಕೃತಿರಮಣ ಪ್ರದ್ಯುಮ್ನ ವಸುದೇವತೆಗಳ ಅಹಂಕಾರ ತ್ರಯದೊಳು ಚತುರ್ವಿಂಶತಿ ರೂಪದಿಂದಲೇ ಭೋಜ್ಯನೆನಿಸುವನು. ಹುತವಹ ಕ್ಷಾಂತರ್ಗತ ಜಯಾಪತಿಯು ತಾನೇ ಮೂರಧಿಕ ತ್ರಿಂಶತಿ ಸುರೂಪದಿ ಭೋಕ್ತೃ ಎನಿಸುವ ಭೋಕ್ತೃಗಳೊಳಗಿದ್ದು. ಶ್ರಾದ್ದ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಮೂರು ದೇವತೆಗಳ ಹೆಸರನ್ನ ಹೇಳ್ತಾರೆ. ಎಲ್ಲರೂ ಇದನ್ನ ಶ್ರಾದ್ದ ಮಾಡಿರೋರಿಗೆ ಗೊತ್ತಿರೋ ವಿಷಯ, ಗೊತ್ತಿಲ್ಲದೆ ಇರೋರಿಗೆ ಉಪಯೋಗ ಆಗ್ಲಿ ಅಂತ ಬಿಡಿಸಿ ಹೇಳ್ತಾ ಇರುವಂಥದ್ದು. ಶ್ರಾದ್ದ ಮಾಡಬೇಕಾದ್ರೆ ವಸು, ರುದ್ರ ಮತ್ತು ಆದಿತ್ಯ ಅಷ್ಟ ವಸುಗಳಿದ್ದಾರೆ. ಅಷ್ಟೇ ಅಲ್ಲ, ಅಷ್ಟ ವಸುಗಳು, ವಸು, ರುದ್ರ ಏಕಾದಶ, ಹನ್ನೊಂದು ಜನ ರುದ್ರರಿದ್ದಾರೆ, ದ್ವಾದಶ ಆದಿತ್ಯರಿದ್ದಾರೆ. ಇವರ ಅಂತರ್ಗತವಾಗಿರುವಂತಹ ಭಗವಂತನ ಮೂರು ರೂಪಗಳಿದ್ದಾವೆ. ಇವರ ಈ ಮೂರರಲ್ಲಿ ವಸು, ರುದ್ರ, ಆದಿತ್ಯ, ಈ ಮೂರರಲ್ಲಿ ಅಂತರ್ಗತವಾಗಿ ಭಾರತೀ ರಮಣ ಮುಖ್ಯ ಪ್ರಾಣ ವಾಯುದೇವರಿರ್ತಾರೆ. ಅವರ ಅಂತರ್ಗತವಾಗಿ ಭಗವಂತನ ಮೂರು ರೂಪಗಳಿದ್ದಾವೆ. ಈ ಮೊದಲನೇ ಪದ್ಯದಲ್ಲಿ ಎರಡು ರೂಪದ ಒಂದು ವಿವರಣೆಯನ್ನು ನೀಡುತ್ತಾರೆ. ಸಾಮಾನ್ಯವಾಗಿ ಶ್ರಾದ್ದ ಮಾಡಬೇಕಾದ್ರೆ ತಂದೆ, ಅವರ ತಂದೆ, ಅವರ ತಂದೆ, ಪಿತೃ ಪಿತಾಮಹ, ಪ್ರಪಿತಾಮಹ, ಮೂರು ಜನ ಬರ್ತಾರೆ. ಈ ತಂದೆ ವಸು, ಅವರ ತಂದೆ ಅವರ ತಂದೆ, ತಂದೆ ಅವರ ತಂದೆ ಅವರ ತಂದೆ, ವಸು, ರುದ್ರ, ಆದಿತ್ಯ. ಅಲ್ಲಿ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಪ್ರಾಣದೇವರಿರ್ತಾರೆ. ಅವರಲ್ಲಿ ಮತ್ತೆ ಮೂರು ರೂಪದಿಂದ ಭಗವಂತ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ. ಮೊದಲು ಎರಡು ರೂಪದ ಬಗ್ಗೆ ವಿವರಣೆಯನ್ನ ಕೊಟ್ಟರು jaganntha dasaru. ಭೋಕ್ತೃ ಅಂತ ನಾವೇನ್ ಕರಿತೀವಲ್ಲ, ಅಂದ್ರೆ ಪಿತೃಕಾರ್ಯ ಮಾಡುವಂತಹ ಸಂದರ್ಭದಲ್ಲಿ ಬ್ರಾಹ್ಮಣರನ್ನ ಊಟಕ್ಕೆ ಕರೆದಿರ್ತಾರೆ, ಭೋಜನಕ್ಕೋಸ್ಕರವಾಗಿ ಕರೆದಿರ್ತಾರೆ. ಅಂತಹ ಬ್ರಾಹ್ಮಣರು ಮೂರು ಜನ, ವಸು, ರುದ್ರ, ಆದಿತ್ಯ. ಪಿತೃಸ್ಥಾನ, ಪಿತಾಮಹ ಸ್ಥಾನ, ಪ್ರಪಿತಾಮಹ ಸ್ಥಾನ. ವಸು, ರುದ್ರ, ಆದಿತ್ಯ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ. ಅದರಲ್ಲಿ ಮೊದಲನೇ ಎರಡರ ಬಗ್ಗೆ ಈ ಪದ್ಯದಲ್ಲಿ ಹೇಳ್ತಾರೆ. ವಸುದೇವತೆಗಳು ಪಿತನ ಉದ್ದೇಶದಿಂದ ಮಾಡುವಂತಹ ಏನು ಅಡಿಗೆಯನ್ನು ಮಾಡಿರ್ತಾರೆ, ಭೋಕ್ತೃ ಯಾರು ಬ್ರಾಹ್ಮಣರು ಬಂದಿರ್ತಾರೆ, ಅವರಲ್ಲಿ ಅಷ್ಟವಸುಗಳ ಸಂಕೇತವಾಗಿ ಭಗವಂತ ಅಲ್ಲಿ ಇರ್ತಾನಂತೆ. ಯಾರಿರ್ತಾರಲ್ಲಿ? ನಾನೀಗ ಹೇಳಿದ್ನಲ್ಲ, ಅದನ್ನ ಪದ್ಯದಲ್ಲಿ ಹೇಳ್ತಾರೆ. ಕೃತಿರಮಣ ಪ್ರದ್ಯುಮ್ನ.
ಪಿತನ ಪ್ರೀತ್ಯರ್ಥಕವಾಗಿ ಮಾಡುವಂತಹ ಏನು ಶ್ರಾದ್ದ ಮಾಡ್ತಾ ಇದ್ದೀರಿ, ಬ್ರಾಹ್ಮಣರನ್ನ ಕರೆದಿದ್ದೀರಿ, ಅವರಲ್ಲಿ ಭಗವಂತ ಕೃತಿರಮಣ ಪ್ರದ್ಯುಮ್ನ ಪ್ರದ್ಯುಮ್ನ ಅಲ್ಲಿ ಇರ್ತಾನೆ. ಇನ್ನು ತಂದೆ ಆಯ್ತು, ಮೊದಲನೇದು ಹೇಳಿದ್ರು. ತಂದೆಯ ನಂತರ ಮಾಡಬೇಕಾಗಿರುವಂತಹ ಎರಡನೆಯದ್ದು ಪಿತಾಮಹ ಸ್ಥಾನ. ಅಲ್ಲಿ ಜಯಾಪತಿ ಸಂಕರ್ಷಣ ರೂಪದಿಂದ ಭಗವಂತ ಇರ್ತಾನೆ. ಹೇಗಿರ್ತಾನೆ ಅನ್ನೋದಕ್ಕೆ ಹೇಳಿದ್ರು, ಎಷ್ಟೆಷ್ಟು ರೂಪದಿಂದ ಇರ್ತಾನೆ ಅಂತ ಹೇಳ್ತಾರೆ. ತಂದೆ ಅವರ ತಂದೆ ಎರಡು ರೂಪದ ಬಗ್ಗೆ ಹೇಳ್ತಾ ಇದ್ದಾರೆ. ಮೊದಲನೇದ್ದು ಕೃತಿ ಪ್ರತಿ ಪ್ರದ್ಯುಮ್ನ, ಜಯಾಪತಿ ಸಂಕರ್ಷಣ. ಪಿತನ ಅಂತರ್ಗತರಾಗಿರುವಂತಹ ವಸುದೇವತೆಗಳಲ್ಲಿ ಇಪ್ಪತ್ನಾಲ್ಕು ರೂಪದಿಂದ ಇರ್ತಾನೆ. ಪಿತಾಮಹ ಅವರ ತಂದೆ ಏಕಾದಶ ರುದ್ರರಲ್ಲಿ, ಆ ದೇವತೆಗಳಲ್ಲಿ ಮೂವತ್ಮೂರು ರೂಪದಿಂದ ಸಂಕರ್ಷಣ ಇರ್ತಾನೆ. ಭೋಜ್ಯ ಅಂದ್ರೆ ಭೋಜನ ಮಾಡುವಂತಹ ಭೋಕ್ತೃ ಅವನೇ ಆಗಿರ್ತಾನೆ. ಅದನ್ನು ಹೇಳ್ತಾರೆ ಇಲ್ಲಿ, ಭೋಜ್ಯ ನೆನೆಸುವನು ತಾನೇ. ಬಂದಿರೋ ಬ್ರಾಹ್ಮಣರಲ್ಲಿ ನೀವೇನು ಊಟಕ್ಕೆ ಕರೆದಿರ್ತೀರಲ್ಲ, ಅವರಲ್ಲಿ ಭಗವಂತ ಇದ್ದು ಊಟವನ್ನ ಮಾಡ್ತಾನೆ, ಅನ್ನವನ್ನ ಸ್ವೀಕಾರ ಮಾಡ್ತಾನೆ. ಸಾರಭೂತವಾಗಿರುವಂಥದ್ದು ಅಂದ್ರೆ ತಂದೆ ಅವರ ತಂದೆ ಎರಡು ರೂಪದ ಬಗ್ಗೆ ಹೇಳಿದ್ರು. ಅಂದ್ರೆ ಪಿತೃ ಪಿತಾಮಹ, ಕೃತಿಪತಿ ಪ್ರದ್ಯುಮ್ನ, ಜಯಾಪತಿ ಸಂಕರ್ಷಣ. ಹೀಗೆ ಸುರೂಪದಿ ಭೋಕ್ತೃ ಎನಿಸುವ ಭೋಕ್ತೃಗಳೊಳಗಿದ್ದು. ಇನ್ನು ಎರಡನೇದಾಗಿ ಹೇಳ್ತಾರೆ, ಆರಧಿಕ ಮೂವತ್ತು ರೂಪದಿ ವಾರಿಜಾಪ್ತನ ನುಳಿಹನು ಮಾಯಾರಮಣ ವಾಸುದೇವನು ಕಾಲನಾಮದಲ್ಲಿ ಮೂರು ವಿಧ ಪಿತೃಗಳು ವಸುತ್ರಿಪುರಾರಿಯಾದಿತ್ಯಗನಿರುದ್ಧನು ತೋರಿಕೊಳ್ಳದೆ ಕರ್ತೃಕರ್ಮ ಕ್ರಿಯೆ ಎನಿಸುಕೊಂಬ. ಶ್ರಾದ್ದ ಮಾಡೋ ಸಂದರ್ಭದಲ್ಲಿ ಮೂರನೇ ದೇವತೆ ಪ್ರಪಿತಾಮಹ ಅಂದ್ರೆ ಅಜ್ಜ, ತಂದೆಯ ತಂದೆಯ ತಂದೆ, ಅಲ್ಲಿ ವಾಸುದೇವ ರೂಪದಿಂದ ಇರ್ತಾನೆ. ಮಾಯಾಪತಿ ವಾಸುದೇವ ಅಲ್ಲಿ ಸನ್ನಿಹಿತನಾಗಿರ್ತಾನೆ. ಮೂರು ಜನ ಬ್ರಾಹ್ಮಣರನ್ನು ಕರೆದಿರ್ತೀರಿ, ಮೂರರಲ್ಲೂ ಮೂರು ರೂಪದಿಂದ ಇರ್ತಾರೆ, ವಸು, ರುದ್ರ, ಆದಿತ್ಯ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ. ಅದನ್ನ ಈ jaganntha dasaru ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಇಲ್ಲಿ ಭಗವಂತ ಏನಿದ್ದಾನಲ್ಲ, ಇಲ್ಲಿ ದ್ವಾದಶ ಆದಿತ್ಯರಲ್ಲಿ ಸನ್ನಿಹಿತನಾಗಿರುವಂತಹ ಭಗವಂತ ಇರ್ತಾನಪ್ಪ. ಅಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳಿದ್ರು ಮುಖ್ಯವಾದದ್ದು, ಕರ್ತೃ ಯಾರು ಮಾಡ್ತಾ ಇದ್ದಾನಲ್ಲ ಅವನಲ್ಲಿ ಅನಿರುದ್ಧ ರೂಪದಿಂದ ಇರ್ತಾನೆ. ಚತುರ್ಮೂರ್ತಿ ಶ್ರಾದ್ದಸ್ವಾಮಿ ಸಂಕಲ್ಪ ಮಾಡಬೇಕಾದ್ರೆ ಹೇಳ್ತಾರೆ, ಗಮನ ಕೊಟ್ಟು ಕೇಳಿಸ್ಕೊಳ್ಬೇಕು. ನಾಲ್ಕು ರೂಪ ಇದ್ದಾವೆ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ. ಅನಿರುದ್ಧ ಸ್ವಯಂ ಜ್ಞೇಯ, ಶ್ಲೋಕದಲ್ಲೂ ಹೇಳ್ತಾರೆ. ಅದನ್ನೇ jaganntha dasaru ಕನ್ನಡದಲ್ಲಿ ನಮಗೆಲ್ಲ ತಿಳಿಯುವ ಹಾಗೆ ಹೇಳ್ತಾ ಇದ್ದಾರೆ. ಅನಿರುದ್ಧ ರೂಪದಿಂದ ಭಗವಂತ ಮಾಡುವ ಕರ್ತೃವಿನಲ್ಲಿ ಇರ್ತಾನೆ. ಇನ್ನು ಮೂರು ಜನ ಸಲುವಾಗಿ ಪಿಂಡ ಪ್ರದಾನವನ್ನ ಮಾಡ್ತಾರೆ. ತಂದೆ ಪಿತೃ ಪಿತಾಮಹ ಪ್ರಪಿತಾಮಹ, ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ. ಅದನ್ನೆಲ್ಲಿ ಹೇಳಿದ್ರು. ಇಷ್ಟೇ ಅಲ್ಲದೆ ಒಂದು ಮಾತು ಹೇಳ್ತಾರೆ, ಬಹಳ ಮುಖ್ಯವಾದ ಮಾತು. ತೋರಿ ಅನಿರುದ್ಧ ಇದ್ದು ತೋರಿಕೊಳ್ಳದಲೇ ಕರ್ತೃ ಕರ್ಮ ಕ್ರಿಯೆ ಎನಿಸುವ ಭಗವಂತನೇ ಎಲ್ಲ ನಿಂತು ಮಾಡಿಸುವಂಥವನು, ಯಾರೂ ಸ್ವತಂತ್ರರಲ್ಲ. ಬ್ರಹ್ಮಾದಿ ದೇವತೆಗಳು ಲಕ್ಷ್ಮೀದೇವಿಯಿಂದ ಮೊದಲುಗೊಂಡು ತೃಣಜೀವಿ ಪರ್ಯಂತರವಾಗಿ ಯಾರೂ ಸ್ವತಂತ್ರರಲ್ಲ, ಎಲ್ಲ ಪರತಂತ್ರರೇ. ಭಗವಂತ ತಾನು ಎಲ್ಲರೊಳಗಿದ್ದು ಎಲ್ಲ ಕರ್ಮವನ್ನ ಮಾಡಿಸ್ತಾನೆ. ಶ್ರಾದ್ದ ಬರುವಂತಹ ಎಲ್ಲ ಕರ್ಮಗಳು, ಆ ಎಲ್ಲಾ ಕರ್ಮಗಳು, ನಿತ್ಯದಲ್ಲಿ ಮಾಡುವಂತಹ ಎಲ್ಲ ಕರ್ಮಗಳು ಎಲ್ಲವನ್ನೂ ಈ ನಾಲ್ಕು ರೂಪದಿಂದ ಇದ್ದು ಭಗವಂತ ಮಾಡಿ ಮಾಡಿಸ್ತಾನೆ. ಕರ್ತೃ ಕ್ರಿಯಾ ಕರ್ಮ ಎಲ್ಲವೂ ಅವನೇ ಆಗಿದ್ದಾನೆ. ಅದನ್ನ ಇನ್ನೂ ಸ್ವಲ್ಪ ಆಳವಾಗಿ ಬಿಡಿಸಿ ಹೇಳ್ತಾರೆ ಮುಂದಿನ ಪದ್ಯದಲ್ಲಿ. ಯಾರಿಗೂ ವಶನಾಗದೇ ಇರುವಂಥವನು ಸ್ವತಂತ್ರ ಅಂತ ಕರೀತಾರೆ, ಅದು ಭಗವಂತ ಮಾತ್ರ. ಅದನ್ನು ಹೇಳ್ತಾರೆ. ಸ್ವವಶ ನಾರಾಯಣನು ತಾಷಣ್ಣವತಿ ನಾಮದಿ ಕರೆಸುತ್ತಲಿ ವಸು ಶಿವ ದಿವಾಕರ ಕರ್ತೃ ಕರ್ಮ ಕ್ರಿಯೆಯೊಳಗಿದ್ದು ನೆವನವಿಲ್ಲದೆ ನಿತ್ಯದಲ್ಲಿ ತನ್ನವರು ಮಾಡುವ ಸೇವೆ ಕೈಗೊಂಡವರ ಪಿತೃಗಳಿಗೀವಾನಂತ ಅನಂತ ಸುಖಗಳನ್ನು. ನಾನೀಗ ಹೇಳಿದ್ನಲ್ಲ, ಅದನ್ನು ಬಿಡಿಸಿ ಇನ್ನೂ ಸ್ವಲ್ಪ ಆಳವಾಗಿ ಹೇಳ್ತಾರೆ. ವಸುಗಳು, ಏಕಾದಶ ರುದ್ರರು ಮತ್ತು ದ್ವಾದಶ ಆದಿತ್ಯರು. ಒಂದ್ ಕಡೆ ಬರ್ಕೊಳ್ಬೇಕು ಅಂದ್ರೆ ಸುಲಭವಾಗಿ ಗೊತ್ತಾಗತ್ತೆ. ಇಪ್ಪತ್ನಾಲ್ಕು ದ್ವಾದಶ ಆದಿತ್ಯರು, ಆಮೇಲೆ ಶಿವ ಅಂತ ಕರೀತಾರೆ ರುದ್ರದೇವರನ್ನ, ಏಕಾದಶ ರುದ್ರರು ಮತ್ತು ದ್ವಾದಶ ಆದಿತ್ಯರು. ಅಂದ್ರೆ ಕರ್ತೃ ಕರ್ಮ ಕ್ರಿಯಾ ಮೂರನ್ನು ಹೇಳಿದ್ರು. ಅಂದ್ರೆ ಇಪ್ಪತ್ನಾಲ್ಕು, ಮೂವತ್ಮೂರು, ಮೂವತ್ತಾರು ಜೊತೆಗೆ ಮೂರು ರೂಪ ಅನಿರುದ್ಧಂತು. ಅಂದ್ರೆ ಕರ್ತೃ ಕ್ರಿಯಾ ಕರ್ಮ ಕೂಡಿಸಿದ್ರೆ ತೊಂಬತ್ತಾರಾಗತ್ತೆ. ಅಂದ್ರೆ ಷಣ್ಣವತಿ ಷಣ್ಣವತಿ ಶ್ರಾದ್ದಗಳು ಅಂತ ಇದ್ದಾವೆ. ಭೋಜನ ರಸ ವಿಭಾಗದಲ್ಲಿ ನಾಲ್ಕನೇ ಸಂಧಿಯಲ್ಲಿ ಆ ಭೋಜನ ಹಾ ನಾಲ್ಕನೇ ಸಂಧಿಯಲ್ಲಿ ವಿಸ್ತಾರವಾಗಿ ಇದ್ರ ಬಗ್ಗೆ ಹೇಳಿದ್ದಾರೆ. ಷಣ್ಣವತಿ ಶ್ರಾದ್ದದ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದ್ದಾರೆ. ಅದರ ವಿವರಣೆಯನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ತಾ ಷಣ್ಣವತಿ ನಾಮದಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಈ ನಾಲ್ಕು ರೂಪದಿಂದ ಇದ್ದು ಭಗವಂತ ಯಾರು ಈ ಕರ್ಮಗಳನ್ನ ಮಾಡ್ತಾ ಇದ್ದಾರೋ, ಪಿತೃಗಳ ಉದ್ದೇಶವಾಗಿ ಮಾಡುವಂತಹ ಕರ್ಮಗಳೇನಿದ್ದಾವಲ್ಲ, ಅವರಿಗೆ ತಾನು ನಿಂತು ಅನಂತವಾದ ಸುಖವನ್ನ ಆ ಪಿತೃಗಳಿಗೆ ಕೊಡ್ತಾ ಇದ್ದಾನೆ. ಶ್ರಾದ್ದ ಮಾಡೋದು ಅಂದ್ರೆ ಯಾವ ವ್ಯಕ್ತಿಯ ಪ್ರೀತ್ಯರ್ಥಕವಾಗಿ ನಾವು ಶ್ರಾದ್ದ ಮಾಡ್ತೀವೋ ಆ ವ್ಯಕ್ತಿ ಬರೋದಿಲ್ಲ. ಮತ್ ನಾವು ಕೊಟ್ಟಿದ್ದು ಹೇಗ್ ತಲುಪುತ್ತೆ? ಶ್ರಾದ್ದ ವಿಭಾಗದಲ್ಲಿ ನಾವು ವಿಸ್ತಾರವಾಗಿ ನೋಡಿದ್ದೀವಿ. ಪಿತೃದೇವತೆಗಳ ಗಣ ಇದೆ, ಅವರು ಬರ್ತಾರೆ. ವಸು, ರುದ್ರ, ಆದಿತ್ಯ, ಅವರಲ್ಲಿ ಭಗವಂತ ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಮೂರು ರೂಪದಿಂದ ಇದ್ದು ಭಗವಂತ ಏನು ಮಾಡ್ತಾನೆ, ನೀವು ಕೊಟ್ಟಿರುವಂತಹ ಜಲ ಮತ್ತು ತಿಲ ಎರಡನ್ನೂ ಅವರಿಗೆ ತಲುಪಿಸುವಂತಹ ವ್ಯವಸ್ಥೆ ಮಾಡಿದ್ದಾನೆ ಭಗವಂತ ಈ ದೇವತೆಗಳ ಮುಖಾಂತರವಾಗಿ. ಯಾವ ಯೋನಿಯಲ್ಲಿ ಮುಂದೆಲ್ಲ ಬರುತ್ತೆ, ಇದೇ ಸಂಧಿಯಲ್ಲೇ ಹೇಳ್ತಾರೆ, ಯಾವ್ಯಾವ ಯೋನಿಯಲ್ಲಿ ಹುಟ್ಟಿರುವಂತಹ ಆ ನಿಮ್ಮ ಪಿತೃಗಳಿದ್ದಾರೋ ಅವರಿಗೆ ಅವರಿಗೆ ಬೇಕಾಗುವಂತಹ ಆಹಾರವನ್ನ ನೀಡುವಂತಹ ವ್ಯವಸ್ಥೆ, ಕೊಡುವಂತಹ ವ್ಯವಸ್ಥೆಯನ್ನ ಭಗವಂತ ಮಾಡ್ತಾ ಇದ್ದಾನೆ. ಅದನ್ನೆಲ್ಲ ಹೇಳ್ತಾರೆ. ಮಾಡುವ ತನ್ನವರು ಮಾಡುವ ಭಗವಂತನ ಮೇಲೆ ಭಕ್ತಿಯಿಂದ ಮಾಡುವಂತಹ ಪಿತೃಗಳ ಕಾರ್ಯ ಅಂತ ಏನಿದೆ ಅಲ್ಲ, ಅದು ತಾನು ಸೇವೆ ಕೈಗೊಂಡು ಅವರ ಪಿತೃಗಳಿಗೆ ಅನಂತ ಸುಖಗಳನ್ನು ಕೊಡುವನು. ಭಗವಂತ ವಿಶೇಷ ಸುಖವನ್ನ ಕೊಡ್ತಾನಂತೆ. ಹೆಂಗ್ ಕೊಡ್ತಾನೆ ಸುಖವನ್ನ? ಅದಕ್ಕೊಂದು ಉದಾಹರಣೆ ಕೊಡ್ಬೇಕಲ್ಲ, ಅದಕ್ಕೆ ಉದಾಹರಣೆಯನ್ನ ಕೊಡ್ತಾರೆ. ನಿಷ್ಕಾಮದಿಂದ ಮಾಡಬೇಕ ಶ್ರಾದ್ದಾದಿ ಕರ್ಮಗಳನ್ನ. ತಂದೆ ತಾಯಿಯ ಋಣವನ್ನ ನಾವು ಏನ್ ಮಾಡಿದ್ರೂ ತೀರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಮಗ ಅಂತ ಅನಿಸ್ಕೊಳ್ಬೇಕು ಅಂದ್ರೆ ಮೂರ್ ಕೆಲಸ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಮೊದಲನೇದ್ದು ಜೀವತೋ ವಾಕ್ಯಕರಣ, ಅವರು ಬದುಕಿರೋ ತನಕ ಅವರ ಮಾತನ್ನ ಕೇಳಬೇಕು, ನಡೆಸಬೇಕು. ಎರಡನೇದಾಗಿ ಪ್ರತ್ಯಬ್ಧಂ ಭೂರಿ ಭೋಜನ, ಅವರ ಕಾಲವಾದ ಮೇಲೆ ಪ್ರತಿ ವರ್ಷ ಶ್ರಾದ್ದಾದಿ ಕರ್ಮಗಳನ್ನ ಸರಿಯಾದ ಸಮಯಕ್ಕೆ ಮಾಡಬೇಕು. ಇನ್ನು ಗಯಾಯಾಂ ಪಿಂಡದಾನಾಶ್ಚ, ಜೀವಮಾನದಲ್ಲಿ ಒಂದ್ಸಾರಿ ಯಾರು ಗಯಾ ಕ್ಷೇತ್ರಕ್ಕೆ ಹೋಗಿ ವಿಷ್ಣುಪಾದ ಅದರ ಮೇಲೆ ಪಿಂಡ ಪ್ರದಾನವನ್ನು ಮಾಡಿ ಬರಬೇಕಪ್ಪ. ಅವನು ತ್ರಿಭಿಃ ಪುತ್ರಸ್ಯ ಪುತ್ರತ, ಅವನನ್ನೇ ಮಗ ಅಂತ ಕರೀರಿ. ಪುನ್ನಾಮ ಅನ್ನೋ ನರಕದಿಂದ ತ್ರಾಯತೆ, ರಕ್ಷಣೆ ಮಾಡೋನ್ ಯಾರೋ ಅವನೇ ಮಗ, ಇಲ್ಲಾಂದ್ರೆ ಅವನು ಮಗನೇ ಅಲ್ಲ ಅಂದ್ಬಿಟ್ಟು ಶಾಸ್ತ್ರಕಾರರು. ಹಾಗಾಗಿ ಭಗವಂತ ಹೇಗೆ ಅನುಗ್ರಹ ಮಾಡ್ತಾನೆ ಅನ್ಲಿಕ್ಕೆ ಒಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ. ತಂತು ಪಟದಂದದಲ್ಲಿ ಲಕುಮೀಕಾಂತ ಪಂಚಾತ್ಮಕ ನೆನೆಸಿ ವಸು ಕಂತುಹರ ರವಿ ಕರ್ತೃಗೊಳಗಿದ್ದನವರತ ತನ್ನ ಚಿಂತಿಸುವರನು ಸಂತರನು ಗುರು ಮಧ್ವಾಂತರಾತ್ಮಕ ಸಂತೈಸುವನು ಸಂತತ ಅಖಿಲಾರ್ಥಗಳ ಪಾಲಿಸಿ ಇಹ ಪರಂಗಳಲ್ಲಿ. ಬಹಳ ಸುಂದರವಾದ ಪದ್ಯಗಳು, ಒಂದೊಂದು ಪದ್ಯವೂ ಅಷ್ಟು ವಿಸ್ತಾರವಾದ ಅರ್ಥವನ್ನ ಹೇಳಲಿಕ್ಕೆ ಹೊರಟಿರುವಂಥದ್ದು ಈ ಪದ್ಯದಲ್ಲಿ ಹೇಳ್ತಾರೆ. ತಂತು ಪಟದಂದದಲ್ಲಿ, ಒಂದು ವಸ್ತ್ರ ಇದೆ, ಉದಾಹರಣೆ ಏನ್ ಕೊಡ್ತಾರೆ, ಒಂದು ವಸ್ತ್ರ ಇದೆ. ಆ ವಸ್ತ್ರ ಆಗಬೇಕು ಅಂದ್ರೆ ಅನೇಕವಾದ ದಾರಗಳನ್ನ ಸೇರಿದಾಗ ಅದು ಒಂದು ವಸ್ತ್ರ ಅಂತ ತಯಾರಾಗತ್ತೆ. ಹಾಗೆ ಹೇಗೆ ವಸ್ತ್ರ ಆಗಬೇಕು ಅಂದ್ರೆ ದಾರ ಬೇಕು, ದಾರ ಇಲ್ಲದೆ ವಸ್ತ್ರ ಆಗೋದಿಲ್ಲೋ, ಹಾಗೆ ಭಗವಂತ ಲಕುಮೀಕಾಂತ ಪಂಚಾತ್ಮಕನೆನಿಸಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ಇನ್ನು ನಾರಾಯಣ ಐದನೇ ರೂಪ, ಐದು ರೂಪಗಳಿಂದ ಇದ್ದು ಭಗವಂತ ಈ ಶ್ರಾದ್ದದ ಸ್ವಾಮಿಯಾಗಿ ಕಾಯ್ತಾ ಇದ್ದಾನೆ. ಈ ರೀತಿಯಾಗಿ ಯಾರು ತಿಳಿದು ಉಪಾಸನೆಯನ್ನ ಮಾಡ್ತಾರೋ, ಏನು ಉಪಾಸನೆ ಈಗ ಹಿಂದೆ ಹೇಳಿದ್ರಲ್ಲ ಆ ಉಪಾಸನೆ, ವಸು ಅಂದ್ರೆ ವಸುಗಳಲ್ಲಿ ಪ್ರದ್ಯುಮ್ನ ರೂಪದಿಂದ, ಕಂತುಹರ ಮನ್ಮಥನ ನೇತ್ರ ಅಗ್ನಿಯಿಂದ, ಯಾರ ಅಗ್ನಿಯಿಂದ ಸುಟ್ಟು ಹೋಗಿರೋದು ಮನ್ಮಥ, ಕಂತುಹರ ಅಂತಾರೆ ಇಲ್ಲಿ. ಮನ್ಮಥನನ್ನ ಸುಟ್ಟು ಭಸ್ಮ ಮಾಡಿದವರು ಯಾರು? ರುದ್ರದೇವರು. ಅವರಲ್ಲಿ ಅಂದ್ರೆ ಏಕಾದಶ ರುದ್ರರಲ್ಲಿ ಸಂಕರ್ಷಣ ರೂಪದಿಂದ, ರವಿ ದ್ವಾದಶ ಆದಿತ್ಯರಲ್ಲಿ ವಾಸುದೇವ ರೂಪದಿಂದ, ಕರ್ತೃಗಳೊಳಗೆ ತಾನೇ ಅನಿರುದ್ಧ ರೂಪದಿಂದ, ಕರ್ತೃ ಕರ್ಮ ಕ್ರಿಯಾ ಅನಿರುದ್ಧ ರೂಪದಿಂದ ತಾನೇ ಇದ್ದು ಈ ಎಲ್ಲ ಕರ್ಮಗಳನ್ನ ಯಾರು ಮಾಡ್ತಾ ಇದ್ದಾರೋ, ಈ ಅನುಸಂಧಾನ ಪೂರ್ವಕವಾಗಿ ಯಾರು ಚಿಂತನೆ ಮಾಡ್ತಾರೋ ಅವರನ್ನ ಭಗವಂತ ಏನ್ ಮಾಡ್ತಾನೆ? ಗುರುಮಧ್ವಾಂತರಾತ್ಮಕ, ಮತದೊಳಗೆ ಮಧ್ವಮತ, ಆ ಮಧ್ವಮತದಲ್ಲಿ ಹುಟ್ಟಿರುವಂತಹ ಎಲ್ಲರನ್ನ, ಈ ಕರ್ಮಗಳನ್ನ ಶ್ರದ್ಧಾಭಕ್ತಿಯಿಂದ ಮಾಡುವಂಥವರನ್ನ ಮಧ್ವರು ಅಂದ್ರೆ ಯಾರು? ವಾಯುದೇವರು, ಜೀವೋತ್ತಮರಾಗಿರುವಂತಹ ಪ್ರಾಣದೇವರು. ಅವರ ಅನುಗ್ರಹದಿಂದ ಅಂದ್ರೆ ಮಧ್ವಾಚಾರ್ಯರ ಅನುಗ್ರಹ ದ್ವಾರ ಸಂತತ ಒಳ್ಳೆಯ ಜ್ಞಾನವನ್ನ, ತತ್ವಜ್ಞಾನವನ್ನ ಕೊಟ್ಟು ಈ ಲೋಕದಲ್ಲಿ ಒಳ್ಳೆಯ ಸಾಧನೆಯನ್ನ ಮಾಡಿಸಿ ಮುಂದೆ ಭಗವಂತ ಏನ್ ಮಾಡ್ತಾನೆ? ಸಂತತ ಅಖಿಲಾರ್ಥಗಳ ಪಾಲಿಸಿ ಇಹಪರಂಗಳಲ್ಲಿ, ಪಿತೃಗಳ ಪ್ರೀತ್ಯರ್ಥಕವಾಗಿ ಮಾಡುವಂತಹ ಶ್ರಾದ್ದಾದಿ ಕರ್ಮಗಳಿಂದ ಇಲ್ಲಿ ಸುಖ ಆಗತ್ತೆ, ಜೊತೆಗೆ ಮುಂದೆ ವಾಯುದೇವರ ಅಂದ್ರೆ ವಾಯುದೇವರ ಅವತಾರನಾಗಿರುವಂತಹ ಮಧ್ವಾಚಾರ್ಯರ ಅನುಗ್ರಹದಿಂದ ಮುಂದೆ ಅಂದ್ರೆ ಕಾಲವಾದ ಮೇಲೂ ಒಳ್ಳೆಯ ಸದ್ಗತಿಯನ್ನ ಕೊಟ್ಟು ಭಗವಂತ ರಕ್ಷಣೆ ಮಾಡ್ತಾನೆ ಅಂತಾರೆ jaganntha dasaru. ಇನ್ನು ಮುಂದೆ ಹೇಳ್ತಾರೆ, ತಂದೆ ತಾಯಿಗಳ ಅಂದ್ರೆ ತಂದೆ ತಾಯಿಗಳ ಪ್ರೀತ್ಯರ್ಥಕವಾಗಿ ಮಾಡುವಂತಹ ಶ್ರಾದ್ದಾದಿ ಕರ್ಮಗಳೇನಿದ್ದಾವಲ್ಲ ಅದರ ಫಲ ಅಪರೂಪವಾಗಿರುವಂತಹ ಫಲ. ಅದನ್ನು ಹೇಳ್ತಾರೆ ಈ ಪದ್ಯದಲ್ಲಿ. ತಂದೆ ತಾಯಿಗಳ ಪ್ರೀತಿಗೋಸುಗ ನಿಂದ ಕರ್ಮವ ತೊರೆದು ವಿಹಿತಗಳೊಂದು ಮೀರದೆ ಸಾಂಗ ಕರ್ಮಗಳಾಚರಿಸುವವರು ವಂದನೀಯರಾಗಿ ದೈನಂದತಿ ದೈಹಿಕ ದೈಹಿಕ ಸುಖ ನಿಂದಿಂದೆ ಮಾಳ್ ಬಾಳುವರು ಬಹುದಿವಸದಲ್ಲಿ ಕೀರ್ತಿಯುತರಾಗಿ. ನೋಡಿ, ತಂದೆ ತಾಯಿಗಳ ಪ್ರೀತ್ಯರ್ಥಕವಾಗಿ, ತಂದೆ ಮತ್ತು ತಾಯಿ ಇವರ ನಂತರ ಅವರ ಕಾಲವಾದ ಮೇಲೆ ಅವರ ಪ್ರೀತ್ಯರ್ಥಕವಾಗಿ ಕೆಟ್ಟ ಕೆಲಸವನ್ನೆಲ್ಲ ಬಿಟ್ಟು, ಅಂದ್ರೆ ಕೆಟ್ಟ ಕೆಲಸ ಬಿಡೋದು ಅಂದ್ರೆ ಏನು, ಶಾಸ್ತ್ರ ನಿಷಿದ್ಧವಾಗಿರುವಂತಹ ಕರ್ಮವನ್ನ ತೊರೆದು ಭಗವಂತನ ಪ್ರೀತ್ಯರ್ಥಕವಾಗಿ ವಿಹಿತವಾಗಿರುವಂತಹ ದಿವಸ ಯಾವತ್ತು ಅವರು ಮೃತರಾಗಿರ್ತಾರೋ ಆ ದಿವಸ ಸಾಂಗವಾಗಿ ವಿಧಿ ಪುರಸ್ಸರವಾಗಿ ಶಾಸ್ತ್ರಬದ್ಧವಾಗಿ ಯಾರು ಈ ಶ್ರಾದ್ದ ಕರ್ಮವನ್ನ ಮಾಡ್ತಾರೋ ಅವರಿಗೆ ಇಳೆಯೊಳಗೆ ಈ ಭೂಮಿಯಲ್ಲಿ ಒಳ್ಳೆಯ ಭಗವಂತನ ಅನುಗ್ರಹ ಆಗತ್ತೆ. ಒಂದಿಲ್ಲಿ ಶಬ್ದ ಬರೆದಿದ್ದಾರೆ, ದೈಶಿಕ ದೈಹಿಕ ಸುಖ ಎರಡು ಹೇಳಿದ್ದಾರೆ. ದೈಶಿಕ ಅಂದ್ರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಮಾಡುವಂತಹ ಶ್ರಾದ್ದ. ಎರಡನೇದ್ದು ದೈಹಿಕ ಅಂದ್ರೆ ಸ್ವದೇಹಸ್ಥ ಇಂದ್ರಿಯಗಳಿಂದ ಮಾಡುವಂತಹ ವಿದ್ಯುಕ್ತವಾದ ಕರ್ಮಗಳು. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಬೆಳಗ್ಗೆ ಏಳಬೇಕು ಬೇಗ, ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನ ಮಾಡಬೇಕು, ವಿಪ್ರನಾಗಿರುವಂಥವನು ಸಂಧ್ಯಾ ವಂದನೆ, ದೇವ್ರ ಪೂಜೆ ಮಾಡಬೇಕು, ವೈಶ್ವದೇವಾದಿಗಳನ್ನು ಮಾಡಬೇಕು, ಯಜ್ಞ ಹೋಮ ಹವನ ದಾನ ಜಪ ತೀರ್ಥಯಾತ್ರೆ, ದೊಡ್ಡವರ ತಂದೆ ತಾಯಿಗಳ ಸೇವೆ, ಪುರಾಣ ಶ್ರವಣ ಜಪ ಪಾರಾಯಣ, ಎಷ್ಟೆಲ್ಲ ಹೇಳಿದ್ದಾರ್ರಿ. ಆ ಎಲ್ಲ ಕರ್ಮಗಳನ್ನ ನಿಷ್ಕಾಮನೆಯಿಂದ ಮಾಡಬೇಕು. ಆಸೆ ಇಟ್ಟುಕೊಂಡು ಮಾಡುವಂಥದ್ದಲ್ಲ, ನನಗೆ ಹಿಂಗಾಗ್ಲಿ ಅನ್ನೋ ದೃಷ್ಟಿಯಿಂದ ಮಾಡುವಂಥದ್ದಲ್ಲ. ಆ ರೀತಿಯಾಗಿ ಯಾರು ಮಾಡ್ತಾರೋ ಅವರಿಗೆ ಇಳೆಯೊಳಗೆ ಈ ಭೂಮಿಯೊಳಗೆ ಒಳ್ಳೆ ಕೀರ್ತಿಯುತರಾಗಿ ಬಾಳ್ತಾರಂತೆ. ಅವರಿಗೆ ಆ ರೀತಿಯಾಗಿ ಭಗವಂತ ಅನುಗ್ರಹ ಮಾಡ್ತಾನಂತೆ. ಅಷ್ಟೇ ಅಲ್ಲ, ತನಗಿಂತ ಯಾರು ಉತ್ತಮರಾಗಿದ್ದಾರೋ ಜ್ಞಾನದಲ್ಲಿ ವಯಸ್ಸಿನಲ್ಲಿ ಅವರಿಗೆ ನಿತ್ಯದಲ್ಲಿ ನಮಸ್ಕಾರ ಮಾಡೋದನ್ನ ಕಲ್ತ್ಕೊಳ್ಳಬೇಕು. ಅದನ್ನೆಲ್ಲಿ ಹೇಳ್ತಾರೆ. ಸೋತ್ತಮರು ಅಂತ ಯಾರಿದ್ದಾರೋ, ಬಹಳ ಒಂದು ಉತ್ತಮವಾದ ಅಂಶವನ್ನ ತಿಳಿಸ್ತಾರೆ ಇಲ್ಲಿ. ಸೋತ್ತಮರು ಅಂತ ಯಾರಿದ್ದಾರೋ ಅವರಿಗೆ ನಿತ್ಯದಲ್ಲಿ ನಮಸ್ಕಾರ ಮಾಡಬೇಕಂತ. ನಮಸ್ಕಾರ ಅಂತ ಅನ್ನುವಂಥದ್ದು ನಾನು ಯಾವಾಗ್ಲೂ ಹೇಳ್ತಿರ್ತೇನೆ. ಆ ನಮಸ್ಕಾರ ಮಾಡೋ ಸಂದರ್ಭದಲ್ಲಿ ಎರಡು ಬಹಳ ಪ್ರಧಾನವಾಗಿರುವಂತಹ ಅಂಶಗಳು. ಒಂದು, ನಿಮಗೆ ಅವ್ರು ಏನಾಗಬೇಕು, ಸಂಬಂಧದಿಂದ ಸಂಬಂಧಕ್ಕೆ ಬೆಲೆ ಕೊಡೋದನ್ನ ಕಲ್ತುಕೊಳ್ಬೇಕು. ಅದನ್ನ ಇಲ್ಲಿ ಹೇಳ್ತಾರೆ. ನಿಮಗೆ ಅವ್ರು ಏನಾಗಬೇಕು, ಗುರುನೋ ತಂದೆನೋ ತಾಯಿನೋ ಅಣ್ಣನೋ ಅಕ್ಕನೋ ಸೋದರ ಮಾವನೋ, ಆ ಸಂಬಂಧಕ್ಕೆ ಮರ್ಯಾದೆ. ಎರಡನೇದಾಗಿ ಅವರ ವಯಸ್ಸಿಗೆ ಮರ್ಯಾದೆ. ಅವರು ಶ್ರೀಮಂತರ ಅವ್ರ ಹತ್ರ ಹತ್ತು ಕಾರ್ ಇದೆನಾ, ಅವ್ರು ಬೆಳ್ಳಿ ಬಂಗಾರ ಇಟ್ಕೊಂಡಿದ್ದಾರ, ಹತ್ತು ಬಿಲ್ಡಿಂಗ್ ಇದೆನಾ, ಅವ್ರು ಒಳ್ಳೆ ಜಾಬ್ನಲ್ಲಿದ್ದಾರ, ಒಳ್ಳೆ ಕೆಲಸ ಮಾಡ್ತಾರ, ಉದ್ಯೋಗಸ್ಥರ, ಇವೆಲ್ಲ ಗಮನ ಹರಿಸಬಾರದು. ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. jaganntha dasaru ಹೇಳ್ತಾ ಇದ್ದಾರೆ, ಒಳ್ಳೆಯ ಸೋತ್ತಮರು ಅಂತ ಯಾರಿದ್ದಾರೋ, ಸದಾಚಾರಿಗಳು, ಜ್ಞಾನಿಗಳು, ವಯಸ್ಸಿನಲ್ಲಿ ಹಿರಿಯರು, ಸಂಬಂಧದಲ್ಲಿ ಹಿರಿಯರು, ಅವರು ಧರ್ಮ ಮಾಡ್ತಾರೋ ಕರ್ಮ ಮಾಡ್ತಾರೋ ಬಿಡ್ತಾರೋ ಅದು ನಿಮಗೇನು ಸಂಬಂಧ ಪಡದೇ ಇರೋ ವಿಚಾರ. ಅವರ ಪಾಪ ಅವರ ಕರ್ಮ ಅದು ಅವ್ರಿಗೆ ಬಿಟ್ಟಿರುವಂಥದ್ದು. ನಿಮ್ಮ ಕರ್ತವ್ಯ ನಾವು ನಮ್ಮ ಕರ್ತವ್ಯವನ್ನು ನಾವು ಮಾಡೋದನ್ನ ಕಲ್ತ್ಕೊಳ್ಬೇಕು. ಅದನ್ನ ಹೇಳ್ತಾರೆ jaganntha dasaru. ಕೀರ್ತಿಯುತರಾಗಿ ಸೋತ್ತಮರಿಗೆ ಗೌರವವನ್ನ ಯಾರು ಕೊಡ್ತಾರೋ ಪ್ರೀತಿಯಿಂದ ಭಕ್ತಿಯಿಂದ, ಅವರು ಬಹುದಿವಸದಲ್ಲಿ, ಯಾವತ್ತೋ ಒಂದ್ ದಿವಸ ಅಲ್ಲ, ಆಯುಷ್ಯ ಆಯುಷ್ಯ ವೃದ್ಧಿಯಾಗಿ ಚಿರಕಾಲ ಸತ್ಸಾಧನೆಯನ್ನ ಮಾಡ್ತಾ ಸುಖದಿಂದ ಸಂತೋಷದಿಂದ ಭೂಮಿಯಲ್ಲಿ ಇರ್ತಾರೆ. ಜೊತೆಗೆ ಪರಲೋಕದಲ್ಲಿ ಬಾಳ್ವರು, ಚೆನ್ನಾಗಿ ಬಾಳ್ತಾರೆ, ವಾಸ ಮಾಡ್ತಾರೆ. ಅದು ಭಗವಂತ ಅವರಿಗೆ ಮಾಡುವಂಥ ಅನುಗ್ರಹ ಅಂತ ಹೇಳ್ತಾರೆ. ಇನ್ನೂ ಸುಮಾರು ಪದ್ಯಗಳಿದೆ, ಅದನ್ನ ನಾಳೆ ದಿವಸ ನೋಡೋಣ.